ಎಲ್ಲ ಮಿತ್ರರಿಗೆ ನನ್ನ ನಮಸ್ಕಾರ. ಈಗಾಗಲೇ ಈಗ ವಕ್ಫ್ ಬಗ್ಗೆ ಮಾತಾಡ್ದಂಗೆ ಕೆಲವೊಂದು ವಿಷಯಗಳನ್ನು ಯಾವ್ದು ಒತ್ಕಿಸಿ ನಮ್ಮ ಸ್ನೇಹಿತರು ಕೇಳಿದರು. ಅದ್ರಾಗ ನಂಬರ್ 1 ವಕ್ಫ್ದೊಳಗೆ ಏನಂತ ಅಂದ್ರೆ ಅವ್ರು ಲೇಡೀಸ್ ತಗೊಂಡ್ ಬರ್ಬೇಕಂತ. ಎರಡನೇದು ಏನೈತಪ್ಪ, ಒಂದು ಸಮಿತಿ ಒಳಗೆ ಅವರು ಹಿಂದೂಗಳು ಅಂತ ವ್ಯಕ್ತಿಗಳು ಇರ್ಬೇಕಂತ. ಮೂರನೇದು ಏನಪ್ಪ ಅಂದ್ರೆ ಅವ್ರು ಯಾವುದೇ ಕಾರಣಕ್ಕೂ ಬಡವ್ರಿಗೆ ಕೊಡ್ತೀವಿ ಅದಕ್ಕೆ ಹೇಳ್ತಾರೆ, ಯಾವ ಬಡವ್ರಿಗೆ ಯಾವ ರೀತಿ ಕೊಡ್ತಾರೆ ಅನ್ನೋದು ಸ್ಪಷ್ಟನೆ ಇಲ್ಲ. ಇಂಥವು ಸಾಕಷ್ಟು ಅಂಶಗಳನ್ನು ಈ ಅಮೆಂಡ್ಮೆಂಟ್ನಾಗಿ ತೊಗೊಂಡು ಬರ್ತಿದ್ದಾರೆ. ಅದನ್ನು ನಾವು ವಿರೋಧ ಮಾಡ್ತಾ ಇದ್ವಿ, ಖಂಡನೆ ಮಾಡ್ತಾ ಇದ್ವಿ, ಅದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ವಿ. ಅದರ ಜೊತೆಯಲ್ಲಿ ನಾವು ಸುಪ್ರೀಂ ಕೋರ್ಟ್ನಲ್ಲಿನೂ ಕೂಡ ಹೋರಾಟ ಮಾಡ್ತಾ ಇದ್ವಿ. ಆಮೇಲೆ ಅದಕ್ಕಿಂತ ಪೂರ್ವದಲ್ಲಿ ನಮ್ಮ ಸ್ನೇಹಿತರು ಹೇಳಿದ್ರು, ನೀವು ಅದು ಕೈದೆ ಆದ್ಮೇಲೆ ಯಾಕೆ ಹೋರಾಟ ಮಾಡ್ತೀರಿ, ಯಾಕೆ ಇದು ಮಾಡ್ತೀರಿ ಅಂದ್ರೆ ಏನ್ ಅರ್ಥ? ಮುಸಲ್ಮಾನರಿಗೆ ಒಂದು ಕೈದೆ, ಹಿಂದೂಗಳಿಗೆ ಒಂದು ಕೈದೆ ಇಲ್ಲ. ಈ ಭಾರತ ದೇಶ ಒಳಗೆ ಎಲ್ಲರಿಗೂ ಒಂದೇ ಸಂವಿಧಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಕಾಯ್ದೆನೇ ನಾವು ನಡಿಬೇಕಾಕೈತಿ. ನಿಮ್ಗೆ ಎಷ್ಟು ಅಧಿಕಾರದ ಅದಕ್ಕೆ ಅಷ್ಟು ಅಧಿಕಾರ ನಮಗೂ ಇರುತ್ತೆ. ಅದು ಅಲ್ಲದೆ ಈ ವಕ್ಫ್ ಬಗ್ಗೆ ನಾವು ಏನು ಮಾಡಬೇಕು ಏನಿಲ್ಲ, ಈ ಕೃಷಿ ಸಹ ಅದು 20 ತಾರೀಕು 22 ತಾರೀಕು ಏನು ಮಾಡ್ಬೇಕಾಗೈತಿ ಅದು ಪೂರ್ವ ಸಭೆಯನ್ನು ಮಾಡಿ ನಾವು ಅದು ಇದು ಮಾಡ್ತೀವಿ. ಈಗ 15 ತಾರೀಕು ಮಾಡ್ಬೇಕಂತ ಉದ್ದೇಶದ ಎಲ್ಲ ನಿಮ್ಮ ಮುಖಾಂತರ ಜನರಿಗೆ ನಾವು ತಿಳುವಳಿಕೆ ಮಾಡ್ತೀವಿ. 15 ತಾರೀಕಿಂದ ಸಹ ಮಾಡ್ತಾ ಇಲ್ಲ, ಅದು ಮುಂದೆ ನಾವು ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದೀವಿ. ಎರಡನೇದು ಏನಪ್ಪ, ಬಸನಗೌಡರು ಪದೇ ಪದೇ ಮುಸಲ್ಮಾನ್ಗೆ ಬೈಯುದು. ಇಷ್ಟು ದಿವಸ ಅವರು ಯಾರ್ಯಾರು ಬೈದ್ರು, ನನ್ ಬೈದ್ರು, ಮುಸ್ಲಿಂ ಅವ್ರು ಬೈದ್ರು, ಟಪಾಲ್ ಅವ್ರು ಬೈದ್ರು, ಪಾಟೀಲ್ ಅವ್ರು ಬೈದ್ರು, ಎಲ್ಲಾರು ಬೈದ್ರು, ನಾವು ಸಹಿಸ್ಕೊಳತ್ತೀವಿ. ಆದ್ರೆ ಅವರು ನಮ್ಮ ದೇವರಂತ ಈಗ ಟಿಪ್ಪು ಸುಲ್ತಾನ್ದವ್ರಿಗೆ ಬೈದ್ರು, ಎಲ್ಲರೂ ಬೈದ್ರು. ಆದ್ರೆ ಈ ಬೈಯುದು ಸಹಿಸ್ಕೊಳ್ಳೋದು ಅಂದ್ರೆ ಅವ್ರು ಏನ್ ತಿಳ್ಕೊಂಡ್ರ, ನಾವು ಅಂಜಾಕತ್ತೀವಿ ತಿಳ್ಕೊಂಡ್ರ. ಈ ಹೇಳ್ತೀನೋ ಹಂದಿಗೆ ಗೊತ್ತಾಗ್ಬೇಕು, ಮೊಹಮ್ಮದ್ ಪೈಗಂಬರ್ ಬಗ್ಗೆ ಮಾತಾಡ್ದಿ ಅಂದ್ರೆ ನಾವು ಜೀವ ಕೊಡಕ್ಕೆ ತಯಾರದು. ಒಂದ್ ಮುಂದಿನ ನೀವು ತಿಳ್ಕೊಂಡ್ಬಿಡು, ನಾವು ಜೀವ ಕೊಡಕ್ಕೆ ತಯಾರದು. ಇಡೀ Bijapur ನಾಗ ಎಲ್ಲಾರು ಕೋಟ್ಯಾಂತರ ಜನರು ನಾವು ಮೊಹಮ್ಮದ್ ಪೈಗಂಬರ್ ಹೆಸರ ಮ್ಯಾಗ ಜೀವ ಕೊಡ್ತೀವಿ. ನೀನು ಏನಾದರ ಇಷ್ಟು ದಿವಸ ಎಲ್ಲರಿಗೂ ಬೈದ್ರೆ ಸುಮ್ ಕೂತೀವಿ. ಮೊಹಮ್ಮದ್ ಪೈಗಂಬರ್ ಹೆಸರು ತಗೊಳ್ಳೋ ಟೈಮ್ನಾಗ 10 ಸಲ ವಿಚಾರ ಮಾಡಿ ತಗೋ. ಎಲ್ಲರ ನಾ MLA ಅಂದ್ರೆ MLA ಏನ್ ಕಿತ್ಕೊಳಕ್ ಆಗುದಿಲ್ಲ ನಿನ್ಗ. ಕರ್ನಾಟಕ ತುಂಬಾ ನೀನು ನಿಮ್ಮ ಸಮಾಜಕ್ಕೆ ಬೈತಿ, ನಿಮ್ಮ ಸ್ವಾಮಿಗಳಿಗೆ ಬೈತಿ, ನಿಮ್ಮ ಮಠಾಮತೀಶ್ವರಿಗೆ ಬೈತಿ, ನೀ ಎಲ್ಲಾರು ಬೈಲಾಕತ್ತಿದಿ. ನಾವು ಎಲ್ಲರೂ ಸುಮ್ಮನೆ ಇದ್ದೀವಿ. ಯಾಕಂದ್ರೆ Bijapur ಶಾಂತಿ ಇರಲಿ, ಯಾವುದೇ ರೀತಿಯಿಂದ ಯಾವ ಥರದ ಯಾರು ನಮ್ಮ ಹಿಂದೂ ಬಾಳಿ ನಮ್ಮ ಹಿಂದೂ ಮಂದಿ ಮತ್ತು ಮುಸಲ್ಮಾನ್ ಮಂದಿ ಭೇದ ಭಾವ ಎಂದೂ ಬಂದಿಲ್ಲ ಇಲ್ಲಿ Bijapur ನಾಗ, ಯಾವತ್ತೂ ಜಗಳ ಆಗಿಲ್ಲ. ನೀನ್ ಏನಾರ ಜಗಳ ಮಾಡ್ಬೇಕಂತ ಬಹಳಷ್ಟು ಪ್ರಯತ್ನ ಮಾಡ್ದಿ, ನಾವು ಯಾರು ಅದಕ್ಕೆ ಒಪ್ಪಲಿಲ್ಲ, ಎಲ್ಲಾರು ಸಹಮತದಿಂದದು. ಈಗ ನಮ್ಮ ಸೀಮಿ ಪಾರಾಗ್ತಾ ಇದೆ. ನೀನು ಮೊಹಮ್ಮದ್ ಪೈಗಂಬರ್ ಮ್ಯಾಗ ಚಾಲು ಮಾಡ್ದಿ ಅಂದ್ರ ನಿನ್ನ ಮನಿತನ ಬರ್ಬೇಕಾಕೈತಿ, ಎಚ್ಚರಿಕೆ. ಇನ್ನು ನೀವು ಎಲ್ಲರಿಗೂ ಬೈದಾಗ ನಾವು ಸುಮ್ ಕೂತಿದ್ದೀವಿ. ಯಾರು ಬೇಕಾದ್ರೂ ಇದ್ರು, ಟಿಪ್ಪು ಸುಲ್ತಾನ್ ಬೈದಿ, ಔರಂಗಜೇಬ್ ಬೈದಿ, ಅವ್ರ ರಾಜ ಆಧಾರ ಇರ್ಲಿ ಅಂತ ಸಿತ್ತು. ಆದ್ರೆ ಮೊಹಮ್ಮದ್ ಪೈಗಂಬರ್ ರಾಜ ಇಲ್ಲ, ಇಡೀ ಜಗತ್ತಿಗೆ ಎಲ್ಲ ಮುಸಲ್ಮಾನರಿಗೆ ಅವ್ರ ಜೀವಕ್ಕಿಂತ ಹೆಚ್ಚದ.
ಅವರು ಜಗತ್ ಗುರು ಅದಾರ, ಶಾಂತಿ ದೂತ ಅದಾರ, ಪೀಸ್ ಅದಾರ. ಅವ್ರ ಬಗ್ಗೆ ನೀ ಏನಾದರೂ ತಪ್ಪಿ ಮಾತಾಡಕತ್ತೆ ಅಂದ್ರೆ ನಿನ್ನ ಮನೆಯಲ್ಲೈತಿ, ನೀ ಎಲ್ಲಿ ಇರ್ತಿ ಅನ್ನೋದು ವಿಚಾರ ಮಾಡ್ಕೊ. ಆದ್ದರಿಂದ ನಾವು ಎಲ್ಲ ಸಮಾಜದ ಮುಖಂಡರಲ್ಲಿ ವಿನಂತಿ ಮಾಡ್ತೀವಿ, ಯಾಕಂದ್ರೆ ನೀ ಇಂಥ ಕೆಲಸ ಮಾಡ್ಲಿ ಅದಕ್ಕೆ ನಿನ್ನ ಪಾರ್ಟಿಯವರು ಉಚ್ಚಾಟನೆ ಮಾಡ್ಯಾರ. ನಿಮ್ಮ ಪಾರ್ಟಿಯವರು ಉಚ್ಚಾಟನೆ ಮಾಡ್ಬೇಕಾದ್ರೆ ಸುಮ್ಮನೆ ಮಾಡಿಲ್ಲ. ಯಾಕೆ ಮಾಡ್ಯಾರ? ಇದೇ ಥರ ನೀ ಎಲ್ಲರಿಗೂ ಮಾಡಕತ್ತದಕ್ಕೆ ಉಚ್ಚಾಟನೆ ಮಾಡ್ಯಾರ. ಆಮೇಲೆ ಆ ಇಲೆಕ್ಷನ್ ಹೇಳ್ತಾ ಇದ್ದೀವಿ, ವಿಜುಗೌಡ್ರು ಹೇಳಿದ ಮಾತೇನು ತಪ್ಪಿಲ್ಲ. ಇಟ್ಟು ಹೋಗಿ ಡೂಪ್ಲಿಕೇಟ್ ಮಾಡ್ಯಾರ ನಿಮ್ಮ ಪಾರ್ಟಿಯವ್ರು ಹೇಳ್ಯಾರ, ಉಮೇಶ್ ವಂದಾಲ್ ಅವ್ರು ಹೇಳ್ಯಾರ, ರವಿ ಬಗಲಿ ಅವ್ರು ಹೇಳ್ಯಾರ. ಡೂಪ್ಲಿಕೇಟ್ ಹೋಟ್ ಮಾಡಿ ಆರಿಸಿ ಬಂದವ ನೀನು, ನಿನಗೇನು ಗೊತ್ತದ್ರ ಬಗ್ಗೆ? ನಿನ್ನ ತಾಕತ್ತಿದ್ದ ತೆಗಿಯ ಡೂಪ್ಲಿಕೇಟ್ ಹೋಟ, ಬಾ ಆರಿಸಿ ನೋಡುನು. ನಿಜವಾಗಲೂ ಆರಿಸಿ ಬರ್ಬೇಕಾದ್ರೆ ಡೂಪ್ಲಿಕೇಟ್ ತೆಗಿ, ಇಲ್ಕಂಡ್ ಹೋಗಿ ಚಿಂಚಲಿಗೆ ನಿಂದರ ಎಲೆಕ್ಷನ್ ಗೊತ್ತಾಕೈತಿ ನಿನ್. ಆದ್ರಿಂದ ಈ ಸಲ ನಾವು ಸುಮ್ ಕೂತೀವಿ ಅಂದ್ರೆ ನೀನು ಇದು ಮಾಡ್ಕೋಬೇಡ. ಒಂದು ವೇಳೆ ಇನ್ನೂ ಒಮ್ಮೆ ನಿನ್ನ ಬಾಯಾಗ ನೀ ಹಂದಿ ಇದ್ದಂಗ ಎಲ್ಲೇ ಇದ್ರು ನೀನು ಮೊಹಮ್ಮದ್ ಪೈಗಂಬರ್ ಹೆಸರು ನಿನ್ನ ಬಾಯಿಗೆ ಬರುವಂಗಿಲ್ಲ.
ಲಾಸ್ಟ್
ಇದು ಲಾಸ್ಟ್ ನಿನ್ಗ. ಇನ್ನು ಮೇಲೆ ಏನಾದರೂ ಪೈಗಂಬರ್ ಹೆಸರು ತಗೊಂಡು ನಿನ್ನ ಏನ್ ಆಕೈತಿ ಗೊತ್ತಿಲ್ಲ, ನಾವೇ ಸಾಯ್ಲಾಕ್ ತಯಾರದು ಇಟ್ಟು ತಿಳ್ಕೊಂಡ್ಬಿಡು. ಮುಂದೆ ಏನ್ ಆಕೈತಿ ಆಕೈತಿ ಗೊತ್ತಿಲ್ಲ. DC ಅವ್ರ ಬಲ್ಲೆ ಮನವಿ ಮಾಡ್ತೀವಿ ನಾವು, ಜಿಲ್ಲಾಡಳಿತ ಬಲ್ಲೆ ಮನವಿ ಮಾಡ್ತೀವಿ, ಇಂಥವು ಎಲ್ಲ ಶಬ್ದಗಳನ್ನು ಬಂದ್ ಮಾಡಿಸ್ರಿ, ಎಚ್ಚರಿಕೆ ಕೊಡ್ರಿ, ಸೋಮೋಟು ಕೇಸ್ ಮಾಡ್ರಿ. ಇಲ್ಲಾಂದ್ರೆ ಬಿಜಾಪುರ್ನಾಗ ಏನಾರ ಅನಾಹುತ ಆಯ್ತಂದ್ರೆ ನೀವೇ ಜವಾಬ್ದಾರಿ ಹಾಕಿರಿ. ಆದ್ರಿಂದ ಎಚ್ಚರಿಕೆಯಿಂದ ನಮ್ಮೆಲ್ಲ ಸೌಹಾರ್ದತೆ, ನಾವು ಹಿಂದೂ ಮುಸಲ್ಮಾನ್ ಸಿಖ್ ಇಸಾಯಿ ಎಲ್ಲರೂ ಒಕ್ಕಟ್ಲಿಂದ ಎಲ್ಲ ಹಬ್ಬಗಳನ್ನು ಮಾಡ್ತೀವಿ. ಯಾವ ಸಣ್ಣ ಪುಟ್ಟ ಜಗಳ ಬಂದಿಲ್ಲ, ಯಾವ ಯಾರ ಬಗ್ಗೆ ಅವಳಕಾರಿ ಹೇಳ್ತಾ ಇಲ್ಲ. ಎಲ್ಲ Bijapur ಸಮಸ್ತ ಜನರು ಎಲ್ಲ ಸಮಾಜದವರು ಕೂಡ್ಕೊಂಡ್ ಪ್ರತಿಯೊಂದು ಹಬ್ಬ ಮಾಡ್ತೀವಿ. ಮೊನ್ನೆ ರಂಜಾನ್ ಆದ್ರೂ ನೋಡ್ರಿ, ದೀಪಾವಳಿ ಆದ್ರೂ ನೋಡ್ರಿ, ಎಲ್ಲ ರೀತಿ ನೋಡ್ರಿ. ನಾವ್ ನಿನ್ನೆ ತಾನೇ ಆಯ್ತು, ನಿನ್ನೆ ತಾನೇ ನಮ್ಮ ಉಮೇಶ್ ವಂದಾಲ್ ಅವ್ರು ಮಾಡಿದ್ರು. ಎಲ್ಲ ಏನಾದ್ರು ಒಂದು ಸ್ವಲ್ಪ ಸಣ್ಣ ಪುಟ್ಟ ಏನಾಯ್ತು, ಆ ಉಮೇಶ್ ವಂದಾಲ್ಗೂ ಬೈತಿ ಹಿಂದುತ್ವ ಅತ್ತಿ. ಏನ್ ಹಿಂದುತ್ವ ಅಂದ್ರ ನಿನ್ನ ಮಗಕ್ಕೆ ತಗೋ, SC ಮಂದಿ ಒಂದು ಹುಡುಗಿ ಲಗ್ನ ಮಾಡಿ ನೋಡುನು, ಬೇರೆ ಬೇರೆ ಸಮಾಜಕ್ಕೆ ತಗೋ. ಹಿಂದೂ ಅಂದ್ರೆ ಒಂದೇ ಅಲ್ಲ, ಎಲ್ಲ ಸಮಾಜಕ್ಕೆ ತಗೋ, ಎಲ್ಲ ಸಮಾಜ ಮಧ್ಯೆ ಈಗ ಬೀಗ್ತನ ಮಾಡು ಚಾಲು ಮಾಡ ನೋಡುನು, ಅದಕ್ಕೆ ಹಿಂದುತ್ವ ಅಂತಾರ. ಬರೇ ನಿನ್ನ ಸಮಾಜ ನೀ ಯಾವ ಎಷ್ಟು ಹಿಂದೂ ಮಂದಿಗೆ ನಾನು ವಾಣಾಗ ಬಾ, ಒಂದ್ 4 ಮಂದಿ ಕೆಲಸ ಮಾಡ್ಕೊಡು ಪಾ, ಬಡ್ರು ಹಿಂದೂ ಅದಾರು. ಯಾವ ಹಿಂದೂಗ್ರು ಚಲೋ ಮಾಡೋದಿಲ್ಲ, ಮುಸಲ್ಮಾನ್ ಚಲೋ, ನೀನ್ ರಾಜಕೀಯ ಬೆಳಿಲಾಕತ್ತಿ, ನೀನ್ ರೊಕ್ಕ ಗಳಿಸ್ಲಾಕತ್ತಿ, ನೀ ಅಟ್ಟೆ ಕೆಲಸ ಮಾಡಾಕತ್ತಿ, ಅಟ್ಟೆ ಕೆಲಸ ಮಾಡ್ಕೋತಿರು. ಈ ಬೈಯುದು ಬಿಡು. ನೀನು ಬೈಲಾಕ ಚಾಲು ಮಾಡಿದಿ, ನಮ್ಗೆ ಬೈ, ಎಷ್ಟು ಹೋಯ್ತಾರ ಬೈ, ನಮ್ಗೆ ಸೆಕ್ಕಾಚು ಹೊಡಿ, ನಮ್ಗೆ ಏನ್ ಅಲ್ಲ, ನಮ್ಗೆ ಬೈದ್ರೆ ನಾವು ಸಹಿಸ್ಕೊಂಡು ಇಟ್ಟಿದ್ವಿ ಸರ್, ನಮಗೂ ಬೈದು ತಪ್ಪಿಲ್ಲ.
ನಮ್ಗೆ ಯಾಕೆ ಬೈತಾನ? ಸೊಕ್ಕ ಬಂದೈತಿ, ಸೊಕ್ಕ ಬಂದೈತಿ. ಯಾರಿಗಾರ ಯಾಕೆ ಬೈಬೇಕು?
ಏನ ನಮ್ಗೆ ಬೈದ್ರೆ ತಪ್ಪಿಲ್ಲ.
ಯಾಕೆ ಬೈಬೇಕು?
ಆದ್ರೆ ಮೊಹಮ್ಮದ್ ಪೈಗಂಬರ್ ನನ್ನ ಯಾರಿಗಾರ ಬೈದ್ರೆ ನಾವು ಸುಮ್ಮನೆ ಇದ್ದೀವು. ಮೊಹಮ್ಮದ್ ಪೈಗಂಬರ್ ಬೈದಾಗ ನಾವು ಸುಮ್ಮನೆ ಇರಕ್ ಆಗುದಿಲ್ಲ. ಇದು ಅಂತ ತಿಳ್ಕೊರಿ. ರಾಜ ಮಹಾರಾಜರು ಬೈದಾಗನು ಸುಮ್ಮದು, ನಮ್ಮ ದೇವರುಗಳಿಗೆ ಬೈದ್ರು ಸುಮ್ಮದು. ಯಾಕೆ ಸುಮ್ಮದು ಅಂದ್ರೆ ಅವನ್ ಸಂಬಂಧ ಇಲ್ಲ. ಆ.
ಇಡೀ ಸಮಾಜಕ್ಕೆ ಸಣ್ಣ ಪುಟ್ಟ ಸಮಾಜಕ್ಕೆ ಇದು ಆಕೈತಿ. ಬೇರೆ ಹಿಂದೂ ಮುಸಲ್ಮಾನ್ ನಾವು ಏನು ಭಾವೈಕತೆಲ್ಲಿಂದ ಅದು ಅದರಿಂದ ತೊಂದರೆ ಆಕೈತಿ ಅನ್ನೋದು ಉದ್ದೇಶದಿಂದ ಸಹಿಸ್ಕೊಳಕತ್ತು. ಇನ್ನು ಮೊಹಮ್ಮದ್ ಪೈಗಂಬರ್ತನ ಬಂದಿ ಅಂದ್ರೆ ನೀವು ಎಚ್ಚರಿಕೆ ಹೇಳ್ತೀವಿ, ನಿಮಗೆ ಹುಷಾರಿರು, ಯಾವಾಗ ಏನು ಆಕೈತಿ ಅನ್ನೋದು ವಿಚಾರ ಮಾಡ್ಬೇಕಾಕೈತಿ. ಯಾರಿಂದ ನಾವು ನಿಮ್ಮ ಶಾಂತಿಯಿಂದ ನಿಮ್ಗೆ ಎಲ್ಲರೂ ಒಗ್ಗಟ್ಟಲೆ ಮಾಡ್ಬೇಕಾಗೈತಿ. ನಿಮ್ಮ ಮುಖಾಂತರ ಕೇಳುವುದು, ಯಾರಿಗೆ ಬೈದ್ರು ತಪ್ಪ, ಅದು ಯಾವ ಸಮಾಜಕ್ಕೆ ಬೈದ್ರು ತಪ್ಪ, ಯಾವ ಮನುಷ್ಯಗೆ ಬೈದ್ರು ತಪ್ಪ, ಯಾರನ್ನ ಬೈಯುವುದು ಬೀಳಬೇಕು. ರಾಜಕೀಯನಾಗ ಏನು ಮಾಡ್ತೀನಿ ಮಾಡಿ, ಏನು ಅಭಿವೃದ್ಧಿ ಮಾಡಿದ್ದೀನಿ ನೀನು? ನಿನ್ನೆ ವಿಜಯಗೌಡ ಹೇಳಿಲ್ಲ ಏನು ಅಭಿವೃದ್ಧಿ ಮಾಡಿದಂತ. ಮುನ್ಸಿಪಾಲ್ಟಿ ರೊಕ್ಕ ತೊಗೊಂಡ್ ಕೇಸಿ ಮುನ್ಸಿಪಾಲ್ಟಿಯಿಂದ ಅಭಿವೃದ್ಧಿ ಮಾಡ್ಕೇಸಿ ನಾ ಮಾಡಿನ ಅದು ಪಟ್ಕಟ್ಟು ಫೋಟೋ ಹಾಕೋದು ತಿರ್ಗಾಡ್ತೀನಿ. ನಾಚಿಗೆ ಬರ್ಬೇಕು ನಿನ್ಗೆ. ಡೆವಲಪ್ಮೆಂಟ್ ಏನದ ಡೆವಲಪ್ಮೆಂಟ್ ಮಾಡೋದು ಕಲಿ. ಏನು ಉಚ್ಚಾಟನೆ ಆಗೈತಿ ಅಲ್ಲಿ ಎಲ್ಲಿ ಪಾರ್ಟಿ ಕಟ್ಟಿ ತೋರಿಸಲ್ಲ. ಒಮ್ಮೆ ಪಾರ್ಟಿ ಕಟ್ತೀನತ್ತಿ, ಒಮ್ಮೆ ಪಾರ್ಟಿ ಬಿಡ್ತೀನತ್ತಿ. ನೀನು ಅಷ್ಟೇ ತಾಕತ್ತಲ್ಲ, ಹಿಂದೂ ಶಕ್ತಿ ನಿನ್ನ ಬಲ್ಲೆ ಅದಲ್ಲ, ಪಾರ್ಟಿ ಕಟ್ ನೋಡೋನು.
ರೊಕ್ಕ ಕಟ್ ಮಾಡಿ.
ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಹೇಳ್ತಾರೆ ಅದು ನಮ್ಗೆ ಗೊತ್ತಾಗೋದಿಲ್ಲ. ಯಾವಾಗ ಇವ್ರು ಆಗ್ತಾರೆ ಯಾವಾಗ ಇವ್ರು ಆಗ್ತಾರೆ ಗೊತ್ತಿಲ್ಲ. ಅಲ್ಲ ಅದೇ ಅವ್ರು ಅಲ್ಲ ಅವ್ರು ಹೇಳಿದೆ ಅದೇ.
ಕರೆಕ್ಟ್.
ಅದೇ ನೀವು ಹೇಳಿದ ಅರ್ಥ ಆಯ್ತು ನನ್ಗೆ.
ಸಾಹೇಬ್ರ, ಇವರು
ಎಲ್ಲ ಮಾಧ್ಯಮದ ಬಂಧುಗಳಲ್ಲಿ ನಮಸ್ಕರಿಸುತ್ತಾ ಇವತ್ತು
ಸಂಕ್ಷಿಪ್ತೊಳಗೆ ಮಾತಾಡ.
ಹೇಳ್ತಾರೆ ಅದು ನಮ್ಗೆ ಗೊತ್ತಾಗೋದಿಲ್ಲ. ಯಾವಾಗ ಇವ್ರು ಆಗ್ತಾರೆ ಯಾವಾಗ ಇವ್ರು ಆಗ್ತಾರೆ ಗೊತ್ತಿಲ್ಲ. ಅಲ್ಲ ಅದೇ ಅವ್ರು ಅಲ್ಲ ಅವ್ರು ಹೇಳಿದೆ ಅದೇ.
ಕರೆಕ್ಟ್.
ಅದೇ ನೀವು ಹೇಳಿದ ಅರ್ಥ ಆಯ್ತು ನನ್ಗೆ.
ಸಾಹೇಬ್ರ, ಇವರು
ಎಲ್ಲ ಮಾಧ್ಯಮದ ಬಂಧುಗಳಲ್ಲಿ ನಮಸ್ಕರಿಸುತ್ತಾ ಇವತ್ತು.
ಸಂಕ್ಷಿಪ್ತೊಳಗೆ ಮಾತಾಡ. ನಿಮಿಷ ನಾವು ಮಾತಾಡಿ ಮುಗಿಸ್ತೇವೆ. ತದನಂತರ ತಾವು ಪ್ರಶ್ನಾವಳಿ ಒಂದು ಏನು ಸಮಯ ಮಾಡ್ರಿ, ನಾವು ಆನ್ಸರ್.